ಅಲ್ಲ ಕಣವ್ವ, ನಿನ್ ಸೊಸೆಗೆಲ್ಲ ಒಳಗವಳ ಕಣಮ್ಮ. ಯಾಕಮ್ಮ? ಅಯ್ಯೋ, ನಿನ್ನ ಬಾಯಲ್ಲಿ ಇಟ್ಟಾಕ ಅವ್ನು ಯಾವನ್ ಜೊತೆ ಕೂಟ್ರ ಕೂತ್ಕೊಂಡು ಬ್ಯಾಗ್ ತಕೊಂಡ ಹೆಣ್ಣು ಕುಣ್ಸ್ಕೊಂಡು ಓದ್ಲಲ್ಲ. ಆ ಇದೇ ನಮ್ಮ ಹಿಂಗೆ ಹೇಳ್ತಾ ಇದ್ದಿ? ಒಳಗವಳ ಕಣಮ್ಮ, ಒಳಗೆ. ಲೇ ತಾಯಮ್ಮ, ತಾಯಮ್ಮ. ಅಯ್ಯೋ, ನಿನ್ನ ಬಾಯಲ್ಲಿ ಇಟ್ಟಾಕ ಅವಳು ಈಗ ಹೋದ್ಲ ವಾತಾರ್ಲಯ. ನಮ್ಮ ಮನೆ ಒತ್ತಿಲ್ ನಿಮ್ಮ ಮನೆ ತಿವಿ ನಿಮ್ಮ ತಿಪ್ಪಿಲ್ವಾ? ತಿಪ್ಪು ಕಸ ಹಾಕಕ್ಕೆ ಅಂತ ಬಂದಿದ್ಲಲ್ಲ, ಆಗ್ಲೇ ಓದ್ಲು ಕಂತಾಯಮ್ಮ. ನಾನು ಹಂಗೂ ಕೂಕಂಡೆ, ಬಾಬಾ ಹೋಗ್ಬೇಡ ಅಂತ. ಹಂಗೂ ನನ್ನ ಮಾತನ್ನು ಕೇಳ್ದನೆ ಓಡೋದ್ಲು ಕಣವ. ಆ ಓಡೋದ್ಲು? ಅಮ್ಮ, ಏನು ಹೇಳ್ತಾ ಇದ್ದೀನಿ ನೀನು? ಅಯ್ಯೋ, ಇರೋದನ್ನೇ ಹೇಳ್ತೇವ್, ಇಲ್ದೋದು ಹೇಳಿ ನನ್ಗೆ ಏನು ಗೊತ್ತಿತ್ತವ್ವ? ಎಲ್ಲ ನಿನ್ನ ಸೊಸೆ ಕರಿಬೇಕಾದ್ರೆ ನೋಡ್ತೀನಿ. ಅಯ್ಯೋ, ಎಂತ ಕೆಲಸ ಮಾಡ್ಬಿಟ್ಲಮ್ಮ. ಅಮ್ಮ, ಸಿಕ್ಕಿಲ್ಲ ಕಣಮ್ಮ. ಯಾರು ಕುಟು ಹೇಳ್ಬೇಡ, ಯಾರು ಕುಟು ಹೇಳ್ಬೇಡ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ವಾರ್ಗಿತ್ತಿ ಕುಟ್ಟಂತೂ ಹೇಳಲೇ ಬೇಡ. ಸರಿ, ವಾರ್ಗಿತ್ತಿರ್ ಕುಟೆ ಹೇಳಿದ್ರೆ ಗೊತ್ತಲ್ಲ ನಿನಗೆ ಹೆಂಗಾಯ್ತದೆ ಅಂದ್ಬಿಟ್ಟು. ತಾಯಮ್ಮ, ಅವ್ರ ಹಂಗ ಅನ್ಕೊಂಡಾರ, ನೀನೇ ಯಾಕೆ ಹಂಗಾಡಿರಿ ನೀವು? ನಿಮ್ಮ ಬುದ್ಧಿಗಳೇ ಹಿಡಿಯಕ್ಕಿಲ್ಲ. ಅವಳು ಹಂಗ ಅನ್ಕೊಳ್ಳೋ ಹೆಂಗ್ಸೆ ಅಲ್ಲ ಕಣವ. ಹೊಟ್ಟೆ ಉರ್ಕತ್ತಾಳೆ ಅಷ್ಟು ಬಿಟ್ರೆ ಹಂಗೆ ಎಲ್ಲ ಬೇಜಾರು ಮಾಡ್ಕೊಳ್ಳೋಂಥ ಹೆಂಗ್ಸೆ ಅಲ್ಲ. ನೀನೇ ನಂಗೆ ಅನ್ನೋದು ನೀನು ತಪ್ಪ ನಿಮ್ಮಲ್ಲಿ ಮಡಿಕೊಂಡು ಅವ್ರ ಬಗ್ಗೆ ದೂರ ಬೇಡಿ. ಅಲ್ಲ, ನಿನ್ನ ಸೊಸೆ ನಿನ್ನ ಮಗ ಸತ್ತು ಇನ್ನೂ 15 ದಿವಸ ತುಂಬಿಲ್ಲ, ಆ ಆಲೆಯ ಇನ್ನೊಬ್ಬನ ಕೊಟ್ಕೊ ಓಡೋದ್ಲಲ್ಲ, ಹೆಂಗವ್ವ ಹಿಂಗಾದ್ರೆ? ಕರೆದ್ರು ಮುಂಡೆ ಎಂತಕ್ಕೆ ಅಂತ ರಾತ್ರಿನೋ ಗಂತಿಲ್ಲ ಕರ್ಮ. ಹಂಗೂ ಬಟ್ಟೆ ಬೇರೆ ಎಲ್ಲ ತುಂಬ್ಕೊಂಡು ಬ್ಯಾಗೇ ಹಿಂಬಿಡ್ಸಿ ಹಿಂಬಿಡ್ಸಿ ಮಡಿಕತ್ತಿಲ್ಲ. ನಾನು ಯಾಕೆ ಹಿಂಗೆ ಬ್ಯಾಗ್ ತುಂಬ್ಕೊಂಡು ಅಂದೆ. ಓಡೋಯ್ತೀನಿ ನಮ್ಮ ಮಾವನ ಮಗನ, ನಮ್ಮ ಅತ್ತೆ ಮಗನ ಕುಟೆ ಅಂತ ಅಂದ್ಲು. ಏನೋ ತಮಾಸೆಗೆ ಅಂದಾಳೇನೋ ಅಂದ್ಬಿಟ್ಟು ಸುಮ್ಮನಿರು. ಆವತ್ತಿಂದನೂ ನನ್ನ ಮಗ ಸತ್ತು ಮಾರನೆಗಿಂದನೂ ಅದನ್ನೇ ಹೇಳ್ತಾ ಇದ್ಲು. ದರ್ದ್ರ ಮುಂಡೆ ನಾನು ಏನಂತ ಹೇಳ, ನಮ್ಮ ನಾಚಿಕೆ ಆಯ್ತದೆ. ಮದುವೆಕ್ಕಿಂತ ಮುಂಚೆಗಿಂದನೂ ಪಿರಿತಿಸ್ಕೊಂಡಿಲ್ಲ ಅಂತ ಅವನ್ನ. ಅಯ್ಯೋ, ನನ್ನ ಮಗನಿಗೆ ತಲೆಗೆ ಸುತ್ತಿದ್ರು, ಗಂಡ ಕುಂತಿದ್ರು ನಾಚ್ಕೊತಿತ್ತಿಲ್ಲ ಕಣ. ಮಗನಿ ಮುಂಡೆ ಹೇಳೋಳು, ಗಂಡ ಕುಂತಿದ್ರು ಎದುರು ಬದ್ರು ಕೂತಿದ್ರು ನನ್ನ ಮಾವನ ಮಗನ ಜೊತೆ ಓಡೋಯ್ತೀನಿ ನೋಡಿ, ಯಾರು ತಗೊಂಡಿಲ್ಲ ಅಂದರೆ. ಈಗ ಹೇಳ್ಬೇಕಾ? ಇನ್ನು ಗಂಡು ಇಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ. ರಾತ್ರಿ ಹಾಗೂ ಮಡ್ಚ್ಕೊತಿದ್ಲು ಬಟ್ಟೆಗಳನ್ನು ಮುಡ್ಸ್ಕೊಂಡು. ಯಾಕೆ ಹಿಂಗೆ ಬ್ಯಾಗ್ ತುಂಬ್ಕೊತಿದ್ದಿ ಅಂದರೆ, ನಮ್ಮ ಅತ್ತೆ ಮಗನ ಕುಟ್ಟು ಓಡೋಗಕ್ಕೆ ಅಂದ್ಲು. ನಾನೆಲ್ಲ ತಮಾಷೆಗೆ ಅಂದಳೇನೋ ಅಂದರೆ, ಈ ಕೆಲಸ ಮಾಡ್ಬಿಟ್ಟು ಹೋಗೋಳಲ್ಲಮ್ಮ, ಹೆಂಗಮ್ಮ ಮಾಡೋದು, ಹೆಂಗಮ್ಮ ನಾನು ತಲೆ ಎತ್ಕೊಂಡು ತಿರ್ಗಾನೆ ಸರಿ ಸಮಾನರು ಮುಂದ್ಗಡೆ ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿದ್ದಾಗ ಈ ಕೆಲಸ ಮಾಡ್ಬಿಟ್ಟು ಹೋದ್ಲಲ್ಲ ಗುರ್ಸಟಿ, ಏನು ಮಾಡಬೇಕು ಹೇಳು ಮತ್ತೆ? ಲೋಪರ್ ಮುಂಡೆಯಿಂದ ನನ್ನ ಮಾನ ಮರುವದಿ ಎಲ್ಲ ಹೋಯ್ತಲ್ಲಮ್ಮ. ಸಿಕ್ಕಿಲ್ಲ ಕಣಮ್ಮ, ಯಾರು ಕುಟು ಹೇಳ್ಬೇಡ, ಯಾರು ಕುಟು ಹೇಳ್ಬೇಡ, ಆಡ್ಕತ್ತಾರೆ. ಈಗ 15 ದಿವಸ ಆಗದೆ ಹೋಗಿ ಗಂಡ್ಸಾತೋಗಿ ಈಗ ಆಲೆ ಓಡೋಗಳು ಅಂತಂದ್ರೆ ಮಾನ ಮರುವದಿಲ್ ಮುಂಡೆ ಅಂತ ಆಡ್ಕತ್ತಾರೆ. ಹೇಳಕ್ ಹೋಗ್ಬೇಡ ಕಣಮ್ಮ ನಿಂದ ಅಮ್ಮಯ್ಯ. ಆಯ್ತು ಬಿಡವ, ನಾನು ಯಾಕೆ ಹೇಳಕ್ ಹೋಗನೆ, ನಾನು ಯಾಕೆ ಹೇಳನವ್ವ? ಹೇಳಕ್ಕೂ ಇಲ್ಲ ಬಿಡಕ್ಕೂ ಇಲ್ಲ, ನನಗೆ ಯಾಕೆ? ಕಣ್ಣಾರ ನೋಡಿದ್ನಲ್ಲ, ಅದಕ್ಕೆ ನೀನು ಕುಟ್ಟು ಹೇಳುಮ ಅನ್ಕೊಂಡು ಹೇಳ್ದೆ. ನೀನು ಕುಟ್ಟು ಹೇಳ್ಬಾರ್ದಾಗಿತ್ತ ತಾಯಮ್ಮ. ಅಯ್ಯೋ, ನಾನು ಕುಟ್ಟು ಹೇಳಿದ್ರೆ ಏನಮ್ಮ, ನಾನು ಕುಟ್ಟು ಹೇಳ್ಬಾರ್ದು ಅಂತ ಇದ್ದದ? ನಾನು ಕುಟ್ಟು ಹೇಳಿದ್ರು ಸಿಕ್ಕಿಲ್ಲ, ಇನ್ನು ಒಬ್ರು ಕುಟ್ಟು ಹೇಳ್ಬೇಡ ಕಣಮ್ಮ, ಆಡ್ಕತ್ತಾರೆ. ಆಯ್ತು ಬಿಡು, ಆಯ್ತು ಅವ್ವ, ಇನ್ಯಾರು ಕುಟ್ಟು ನಾನು ಹೇಳಕ್ಕಿಲ್ಲ ಬಿಡು. ನಿಮ್ಮ ಮನೆ ಕಷ್ಟ ಬೇರೆ, ನಮ್ಮ ಮನೆ ಕಷ್ಟ ಬೇರೆ ಅವ್ವ, ಎಲ್ಲರೂ ಕಷ್ಟ ಒಂದೇಯ.
ನಾನು ಹೇಳ್ತೀನಿ ತಾಯಮ್ಮ, ಏನೇ ಆಗಲಿ ವಾ ನೀನು ಆರ್ಗಿತ್ತಿ ಮನೆಯವ್ರನ್ನ ಬಾಗಿನ ಮನೆಯವ್ರನ್ನ ನಿಷ್ಠುರ ಮಾಡ್ಕೋಬೇಡ ಕಣವ್ವ. ಒಸಿ ಹೊಟ್ಟೆ ಉರ್ಕೊಂಡ್ರ ಎಲ್ಲ ಅಷ್ಟೊಂದು ಹೊಟ್ಟೆ ಉರ್ಕೊಂಡ್ರು ನಿನ್ನ ಮಗ ಹಿಂಗೆ ಆಗೋಯ್ತಲ್ಲ ಅಂತ ಕಣವ್ವ. ಒಸಿ ಹೊಟ್ಟೆ ಉರ್ಕೊಳ್ಳಿಲ್ಲ ಪಾಪ, ನಮ್ಮದು ತಮ್ಮದು ಅಂತ ನೋಡು, ಎಷ್ಟೇ ಆದ್ರೂ ಕಳ್ಳು ಅನ್ನೋದು ಹಂಗೆ. ಮತ್ತೆ ಒಯ್ದ ಒಸಿ ಹೊಟ್ಟೆ ಉರ್ಕತ್ತ ನಮ್ಮ ಅಣ್ಣ ಹಿಂಗೆ ಹೋದ್ನಲ್ಲ ಅಂತ ಕಣ್ಣು ಮುಂದ್ಗಡೆ ತೇಲೋದ್ನಲ್ಲ, ಏನು ಮಾಡೋಕ್ಕಾಗ್ನಿವಲ್ಲ ಅಂತ ಬೇಜಾರು ಮಾಡ್ಕತ್ತಿತ್ತವ ಒಯ್ದ. ಅಯ್ಯೋ ಹೆಂಗೋ ಅವ್ರನ್ನ ನಿಷ್ಠುರ ಮಾಡ್ಕೋಬೇಡ ನೀನು, ಒಳ್ಳೇದು ಮಾಡ್ಕೊಂಡು ಹೆಂಗೋ ಹೋಗೋದ್ ಕಲಿ. ಇನ್ನೇನು ಮಾಡಿ, ಇನ್ಯಾರಿದ್ದಾರೆ ನಿನಗೆ, ಇನ್ಯಾರಿದ್ದಾರೋ ನಿನ್ನ ಸೊಸು ಓಡೋದ್ಲು. ಅಯ್ಯೋ ನೀನು ಯಾಕೆ ಹಿಂಗೆ ಕಿರ್ಚಿಯಮ್ಮ, ಮೆತ್ತಗೆ ಮಾತಾಡಮ್ಮ, ಊರವ್ರಿಗೆಲ್ಲ ಗೊತ್ತಲ್ಲ ಅನ್ಬಿಟ್ಟು ಕಿರ್ಚಿ ಹೆಂಗೆ? ಅಯ್ಯೋ ಮೆತ್ತಗೆ ಮಾತಾಡು, ನೀನೇನು ಹಿಂಗೆ ಕಿರ್ಚಿಯೇ? ಕಿರ್ಚೋದಲ್ಲ ಕಂತಾಯಮ್ಮ, ಕಿರ್ಚೋದಲ್ಲ, ನನಗೆ ಅಷ್ಟೇ ಮನ್ಸು ನೋಯ್ತದೆ. ನನಗೆ ನಿನ್ನ ಸೊಸೆ ಓಡೋಗಿರೋದನ್ನ ನೆನ್ಸ್ಕೊಂಡ್ರೆ ಅಷ್ಟೇ ಕಿಚ್ಚ ಅನಿಸ್ತದೆ. ಅವಳು ಹೋಗಿರೋದು ನನ್ಗೆ ಹೊಟ್ಟೆ ಉರಿತಲ್ಲ, ನಿಂಗೆ ಅರ್ಚುತ್ತಿರೋದಕ್ಕೆ ನನಗೆ ಎದುರ್ಕಾಯ್ತದೆ. ಅಕ್ಕಪಕ್ಕದ ಮನೆ ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ಲ. ಆಮೇಲೆ ಭಾಗ್ಯಮ್ಮ ಕೂಡ ಚೆನ್ನಾಗಿದೆಯೇ ಹೇಳ್ಗಿಳ್ಬಿಟ್ಟಿಯೇ. ಅಯ್ಯೋ ನಾನು ಹಂಗೆ ಎಲ್ಲ ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ಹೊಂಟಾಕ ಬುದ್ಧಿ ನನಗಿಲ್ಲ ಕಣವ. ಯಾ ಮಾತಾ ವಾಪಸ್ ತಕೋ, ನನಗೆ ನಾನೇ ಬರ ದೊರದು ಬಂದಿರೋದು. ನಿಮ್ಮ ಸುದ್ದಿಗಳನ್ನ ಹೇಳ್ಬೇಕು ಅಂತ ನನಗೆ ಏನವ ಹುಚ್ಚ ಹೇಳಕ್ ನನಗೆ. ಇದೊಳೆ ಸರಿ ಆಯ್ತು ಕಂತಾಯಮ್ಮ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ನಾನು ಯಾಕೆ ಹೇಳಕ್ ಹೋಗಾನೆ ನಿಮ್ಮ ಸುದ್ದಿ ಹಾದಿ ಕಟ್ಕೊಂಡು ನಮ್ಗೆ ಏನವ್ವ, ಏನು ಇಟ್ಟು ಗೊತ್ತಿತ್ತೋ ಬಾಟು ಗೊತ್ತಿತ್ತೋ ಓಡೋಯ್ತಿದ್ಲಲ್ಲ ಅಂದ್ಬಿಟ್ಟು ಏನೋ ಕಣ್ಣಾರೆ ಓಡೋದ್ಲಲ್ಲ ಅಂತ ಅವ್ನ ಮಾತಾಗಂದೆ ಅಷ್ಟೇ ಯಾಕನ್ನವ. ಅಷ್ಟು ಬಿಟ್ರೆ ಇನ್ಯಾಕೆ ನಾನು ತಲೆಗೆಡ್ಸ್ಕೊಳ್ಳನೆ, ಇದ್ದಾರೆ ಇರಲಿ ಹೋದಾರೆ ಓಲಿ, ನನಗೆ ಏನಾಗಬೇಕಾಗಿರೋದು. ಅದೊಳ್ಳೆ ಸರಿ ಆಯ್ತಪ್ಪ. ಓ ಸರಿ ಆಯ್ತು ಸುಮ್ಮನಿರಮ್ಮ, ಅದನ್ನ ಜೋರಾಗಿ ಮಾತಾಡಬೇಡ ನೀನು. ಯಾಕೆ ಇವಳೆಲ್ಲಕ್ಕ ನಿನ್ ಸೊಸೆ ಯಾಕೆ ಯಾಕೂ ಇಲ್ಲ ಕನಕ, ಅಡುಗೆ ಮಾಡಿದೆ ಬಾ, ಊಟ ಮಾಡಿವ್ರಿ ಇಬ್ರುವೆ. ಹಾಗೆ ನನ್ನ ಸೊಸೆ ಮನ್ಗವಳೆ. ಅದ್ಯಾಕಕ್ಕ ಅದಕ್ಕೆ ಮನ್ಗಿದಾಳು? ಯಾಕೋ ತಲೆ ನೋವು ಅನ್ಕೊಂಡು ಮನ್ಗವಳೆ ಕಣವೆ. ಹೋಗು, ನಾನು ಬರ್ತೀನಂತೆ ಮೇಲೆ, ಅವಳು ಇಲ್ಲೇ ಊಟ ಅದೇ ಉಂಟಾಳಂತೆ. ಅಯ್ಯೋ ಬಕ್ಕ ಬಾ, ಊಟ ಮಾಡ್ಕೊ ಬರೀವ್ರಂತೆ. ಇಲ್ಲಿಗೆ ತರೋಣ ಇಲ್ಲ ಅಂದ್ರೆ? ಹ್ಞೂ ಹ್ಞೂ ಹಂಗೆ ಮಾಡತ್ತಾಗೆ, ಇಲ್ಲಿಗೆ ತಕ ಬಾ. ತಡೀಲಿ ನೋಡ್ತೀನಿ ಯಾಕೆ ತಲೆ ಬಂದು ಮನ್ಗಿದಾಳು ಅಂತ. ಅಯ್ಯೋ ಹೋಗ್ತಾ ಅದಕ್ಕೆ ಮನ್ಗಳು ಯಾಕೆ ಕೆಲ್ಸಕ್ಕೆ ಹೋದಿಯೇ? ಮನ್ಗಳು ಹೋಗು, ತೊಂದರೆ ಕೊಡ್ಬೇಡ. ನನ್ಗೆ ಹೆಂಗೆ ಅಂದವಳೆ, ಒಳಗೆ ಬರ್ಬೇಡಿ ಕಣತ್ತೆ, ನನಗೆ ನಿದ್ಗೆಡ್ಸ್ಬೇಡಿ, ನಾನು ನಿದ್ದೆ ಮಾಡ್ಬೇಕು ಒಂದ್ಗಳಿಗೆ ಅಂದ್ಬಿಟ್ಟು ಮಾತಾ ಕುಡಿದು ಮನ್ಗಳೇ ಎಚ್ಚರ ಮಾಡ್ಬೇಡ. ಮನೆ ಕಳ್ಳಿ ಅವಳು ಸಾಕಾಗವಳೆ ಅವತ್ತಿಂದನೂ ಹತ್ತಿ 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 ಸುಸ್ತಾದಂಗ ಆಗದೆ ಅವಳಿಗೆ. ಅಯ್ಯೋ ಹತ್ಕೊಂಡು ಕುತ್ಕೊಳಕ್ಕೆ ಹೇಳು, ಮಾಡಕ್ಕೆ ಏಮಿಲ್ಲ. ಎಷ್ಟು ಹತ್ರ ತಾನೇ ಏನು ಹೋಗಿರೋದು ಬಂದದ, ಯಾಕೆ ಕಳ್ಕೊಂಡು ಕುತ್ಕೋಬೇಕು? ಗುಳ್ತಾ ಕುತ್ಕೊಂಡ್ರ ಆತದ. ಅಯ್ಯೋ ಶ್ವಾಸೆ ಅವ್ವ ಓಸಿ ಅಲ್ಲ, ಅವತ್ತಿಂದನೂ ಹತ್ತು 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 ಒಂಡ ಅಂಡೆ ತುಂಬಿಸ್ಬಿಟ್ಟಾಳೆ ಕಣ್ಣೀರಲ್ಲಿ. ಆ ಪಾಟಿ ಅಳ್ತಾ ಕುಂತವಳೆ ಓಸಿಯ ಗಂಡು ನೆನಪಲೆಯ ಏನು ಅಳ್ತಾ ಅಳ್ತಾವ ಪಾಪ, ಇಟ್ಟು ಸ್ವಲ್ಪ ಬಿಟ್ಬಿಟ್ಟು ಕುಂತದೆ ಕಣವ ಹತ್ಕೊಂಡು ಪಾಪ ಬೆಣ್ಣು. ಸುಮ್ಮನಿರಮ್ಮ ನೀನು, ನೀನೇ ನಿಂಗೆ ಮಾತಾಡಿಯ ನೀನು? ನಾನೇನೋ ಇರೋದ್ನೇ ಅಲ್ವಾ ಹೇಳಿರೋದು, ನೀನು ಸೊಸೆ ಓಸಿ ಹೇಳ್ತಾ ಕುಂತಿದ್ದಾಳ, ಆ ಪಾಟಿ ಹೇಳ್ತಾವಳೆ ಗಂಡ್ಸೋ ತಗದೆ ಅನ್ಬಿಟ್ಟು. ಅಯ್ಯೋ ಇನ್ನೇನ್ ಮಾಡಿಯೇ, ಹತ್ರ ಬಂದನ? ಸರಿ ಅಕ್ಕ, ಊಟ ತರೋಣ ಬಂದಿಯಾ? ಒಂಚೂರು ತಕ ಬೈ, ಒಂದ್ ಸ್ವಲ್ಪ ತಕ ಬೈ, ಜಾಸ್ತಿ ಬೇಡ. ಹ್ಞೂ ಸರಿ ಕನಕ ಆಯ್ತು.
ಓ ಚಿಕ್ಕವ, ಹೊತ್ಕೇಲ.
ಯಾಕಪ್ಪ?
ಅಲ್ಲ ಎಲ್ಲಿರೋದು ಅಂತ.
ಒಳಗೆ ಮನ್ಗವಳೆ.
ಏನೋ ಅಡುಗೆ ಮಾಡೋದೆ, ಊಟ ಮಾಡೋದ್ರಿ ಬನ್ನಿ.
ನಿಮ್ಮ ಕರೆಯಕ್ ಬಂದಿಲ್ಲಲ್ಲ ಈಗ, ಈ ತನಕ ಅದ್ಬಿಟ್ಟು ಹೋದ್ಲು, ನೀನ್ ಬೇರೆ ಬರ್ದಾರೆ ಅಂತಿತ್ತು.
ಯಾಕೆ ಚಿಕ್ಕವ ಹಿಂಗಂದಿಯೇ? ನಾನು ಕರಿಬೇಡ್ದ?
ತೂ ನನಗೆ ಹೊಸಿ ಬೇಜಾರಾಗಿಲ್ಲ ಚಿಕ್ಕವ, ನಿನಗೆ ಬೇಜಾರಾಗತ್ತೆ ಅಂತ ಗೊತ್ತು, ಬೇಜಾರು ಮಾಡ್ಕೊಬೇಡ, ನಾನಿಲ್ವಾ? ನಾನೇ ನಿನ್ನ ಮಗ ಅನ್ಕೋ.
ಅಯ್ಯೋ, ಕಂಡವ್ರು ಯಾವತ್ತಿರು ಕಂಡವ್ರೇ, ನಮ್ಮ ಮಕ್ಳು ಯಾವತ್ತಿರು ನಮ್ಮ ಮಕ್ಕಳೇ, ಕಂಡವರು ಯಾವತ್ತಿರು ನನ್ನ ಮಕ್ಳು ಹಾಕದ.
ಅದೇ ಕಂಗಂದ್ಯಾ ನೀನು ನೋಡು, ನಿನ್ನಲ್ಲಿ ಎಷ್ಟು ಅಲ್ಲರ್ತನ ಅದೇ ಅಂದ್ಬಿಟ್ಟು ಅವ್ನು ಬೇರೆ ನಾನು ಬೇರೆ ಆಗಿದ್ದಂಗಾರೆ ನೀನು ಚೆನ್ನಾಗಿ ಮಾತಾಡ್ತೀಯ ಬಿಡು. ಸುಮ್ಕಿರೋ ಅದು ಹೆಂಗೆ ಅನ್ಬೇಡ. ಏನೋ ನಾನು ಇಲ್ದ ಹೋದಾಗ ನಮ್ಮ ಅವ್ವನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಿ ನೀವೆಲ್ಲ ಸೇರ್ಕೊಂಡು. ಆಮೇಲೆ ಸಂಕ್ರಮಣವೇ ಬಾಣೆಸ್ರು ಅದು ಇದು ಮಾಡಿದ್ರು ತಗೊಂಡೋಗಿ ಕೊಡ್ತೀನಂತಲ್ಲ, ಅವ್ವ ಅದನ್ನೇ ಹೇಳ್ಕೊಂಡು ಹೊಸಿ ಹೇಳ್ತಿದ್ದಿಲ್ಲ ಪಾಪ, ತಂದು ತಂದು ಕೊಡ್ತಿದ್ದ. ಈಗ ಹಿಂಗೆ ಆಗೋಯ್ತಲ್ಲ ಅನ್ಕೊಂಡು ಅಷ್ಟೊಂದು ಬೇಜಾರು ಮಾಡ್ಕೊತಿತ್ತು. ಈಗ ನಮ್ಮ ಅವ್ವನ ಸಂಕ್ರಮಣ ನೋಡ್ಕೊಂಡಾನೆ, ನಿನ್ನೂ ಅದಕ್ಕೆ ನೋಡ್ಕೊಳ್ಳೋ ಜವಾಬ್ದಾರಿ ನಂತಾನೆ. ಇದಕ್ಕೆ ದೊಡ್ಡ ಹೆಂಗೆ ಮಾತಾಡಿ ನೀನು?
ಅಯ್ಯೋ, ಅಂತ ಚಿಂತ ಮಗನೇ ಹೋದ್ಮೇಲೆ ಯಾರನ್ನು ಕಟ್ಕೊಂಡು ಏನಪ್ಪ, ಯಾರನ್ನು ಕಟ್ಕೊಂಡು ಏನು? ನನಗಂತೂ ನೆಮ್ಮದಿ ಅನ್ನೋದೇ ಇಲ್ಲ ಕತೆ ಓಲ ಮಗ. ಸುಮ್ಮನೆ ಯಾಕೆ ಸಾಕಾಗಬೇಕು ಹೊತ್ತಾಗೆ. ಇವು ಇರೋ ನಮ್ಮ ಮಗನ ಕಳ್ಕೊಂಡು ಇವತ್ತು ಬಿಕಾರಿಯಾಗಿ ಕುಂತೀವ್ನಿ. ಏನು ಮಾಡಿಯೇ, ಏನು ಮಾಡಿಯಪ್ಪ?
ಆಯಿತು ಸುಮ್ಮನೆ ಚಿಕ್ಕವ, ಯಾಕೆ ಯತ್ನೆ ಮಾಡಿಯೇ? ಏನಮ್ಮ ಈಗ ಅದಕ್ಕೆ ಜವಾಬ್ದಾರಿ ನಮ್ಮ ದೊಡ್ಡವನ ಜವಾಬ್ದಾರಿ ನಮಗೆ ತಾನೇ, ನಾವು ನೋಡ್ಕೊತೀವಪ್ಪ ಏನಂತೆ.
ಮಗನೇ, ನಿಮ್ಮ ಹೊತ್ತಿಗೆ ಬಗ್ಗೆ ನೀನು ತಲೆಗೆಡ್ಸ್ಕೋಬೇಡ. ಪ್ರೀತಿ ಇದೆ ನಿಮ್ಮ ದೊಡ್ಡವನ್ ನೋಡ್ಕೊಳ್ಳಿ, ನಿಮ್ಮ ದೊಡ್ಡವನು ದೊಡ್ಡಪ್ಪನುವೆ.
ಯಾಕೆ ನಮ್ಮ ಅದಕ್ಕೆ ನೋಡ್ಕೊಬಾರ್ದು ಅಂತ ಇದ್ದದ? ಅದಕ್ಕೆ ತಾಯಿ ಸಮಾನ ಎಲ್ಲಿದ್ದದ ಅದಕ್ಕೆ?
ತಾಯಿ ನೋವು ಬಂದು ಮನ್ಕೊಳಕನಪ್ಪ, ತಾಯಿ ನೋವು ಬಂದು ಯಾವತ್ತಿಂದನೂ ಮೇಕೆದ್ದಿಲ್ಲ, ಗಂಡ ನಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಹಿಂಗೆ ಜೀವ ಕಳ್ಕೊಬಿಟ್ನಲ್ಲ ಅಂದ್ಬಿಟ್ಟು ಅವೆಣ್ಣು ನೆಮ್ಮದಿ ತಕತಿಲ್ಲ ಮನ್ಸಿಗೆ, ಭಾಳ ನೋವು ಮಾಡ್ಕೊತದೆ.
ಸರಿ ಆಯಿತು, ಯತ್ನೆ ಮಾಡ್ದದ ಎದಲ್ಸ್ಬಿಟ್ಟು ಊಟ ಮಾಡಕ್ಕೆ ಹೇಳು ದೊಡವ, ಓತನ್ ಕೊಡ್ತಾರೆ.
ಹಾಂ ಸರಿ ಸರಿ ಕಣಪ್ಪ, ಆಯಿತು. ಮಾಡೋದೆಲ್ಲ ಮಾಡ್ಬಿಟ್ಟು ಮುಳ್ರಂಗೆ ಇವತ್ತು ಏನು ಕಾನ್ ಮುಳ್ರಂಗೆ ನಾಟಕ ಆಡ್ತವೆ ನಾಟಕ. ಯಾಕಂಗಂದಿ ತಾಯಮ್ಮ, ಅವ್ರು ಏನು ಮಾಡಿದಾರು? ಅಲ್ಲ ಕಣಮ್ಮ, ನನ್ನ ಮಗ ಬಿದ್ದೋಗ್ಬೇಕಾದ್ರೆ ಹಿಡ್ಕೊಂಡು ಹೇಳ್ಕೊಳಕ್ಕಾಗಿತ್ತಿಲ್ವಮ್ಮ ಇವನು ನೋಡ್ತಾ ನಿಂತಿದ್ದಂತಲ್ಲ. ಅಯ್ಯೋ ನಿನ್ ದಡ್ಡಿ ನೀನು ಅಷ್ಟು ದೊಡ್ಡ ನೀರಲ್ಲಿ ಇವ್ನು ಕಾಪಾಡಕ್ ಹೋಗಿ ಇವನು ಹೋಗಿ ಅವ್ನ ಹೆಡ್ತಿ ಮಕ್ಳಿಗೆ ಯಾರು ದಿಕ್ಕು? ಆ ಪಾಟಿ ಕರೆದ್ರಂತಲ್ಲ ನಿನ್ನ ಮಗುನ್ನ, ಹತ್ತು ದಡದ ಮೇಕೆ ಹತ್ತು ದಡದ ಮೇಕೆ ಅಂತ ಮಾತು ಕೇಳ್ದೋದ್ಮೇಲೆ ಇನ್ನೇನು ಮಾಡ್ಯಾರವ್ವ? ಅವ್ರು ಇವ್ರು ದೂರ್ತೀಯಲ್ಲ ನೀನು. ಏ ಮಾಡ್ತಾಯಮ್ಮ ಬಂಗ್ವ, ಅದೇನೋ ಅಂತಿದ್ರಂತಂಗ ಆಯ್ತು ಕತೆ. ಬೇರೆನು ದೂರಿ ಏನು ಪ್ರಯತ್ನ, ನಮ್ಮ ಮನೆ ಬರ್ಕಾಯ್ತು ಅನ್ಕೋಬೇಕು ಹೊರ್ತು ಇನ್ನೊಬ್ರ ಮೇಲೆ ಹೇಳಿ ಯಾವುದು ಉಪಯೋಗ ಇಲ್ಲ ಕಂತಾಯಮ್ಮ. ಏಯ್ ಅಮ್ಮ ಸಿಕ್ಕಿಲ್ಲ, ನನ್ನ ಸೊಸೆ ಹೋಗಿರೋ ವಿಷಯ ಯಾಕೆ ಕೊಟ್ಟು ಹೇಳ್ಬೇಡ ನೀನು. ಅಯ್ಯೋ ನನಗೇನು ಅದೇ ಕೆಲಸ, ನನಗೆ ಹೇಳಕ್ಕಿಲ್ಲ ಕಂದ್ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.